ಸನ್ಮಾನ್ಯ ಅಧ್ಯಕ್ಷರೇ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಕೃಷಿ ಉಪನಿರ್ದೇಶಕರ ಕಚೇರಿಯನ್ನು ಲಿಂಗಸೂರು ತಾಲೂಕಿನಿಂದ ಸಿನ್ನೂರು ತಾಲೂಕಿಗೆ ಸ್ಥಳಾಂತರಿಸಿರುವುದರಿಂದ ರೈತರು, ಕೃಷಿಕರು, ರೈತ ಸಂಘಟಕರು ಮತ್ತು ಹಸಿರು ನಿಶಾನೆಗಳು ಹಾಗೂ ಸಂಘ ಸಂಸ್ಥೆಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸ್ಥಳಾಂತರ ಆದೇಶವನ್ನು ರದ್ದುಪಡಿಸಲು ಮಾನ್ಯ ಕೃಷಿ ಸಚಿವರ ಗಮನ ಸೆಳೆಯಲು ಬಯಸುತ್ತೇನೆ.
ಕೃಷಿ ಸಚಿವರು.
ಉತ್ತರ ನೋಡಿದ್ವಿ, ಇನ್ನೇನೋ ಕ್ಲಾರಿಫಿಕೇಶನ್ ಕೇಳ್ಬಿಟ್ರು ಒಟ್ಟಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಲಿಂಗಸೂರು ತಾಲೂಕಿನಲ್ಲಿರ್ತಕ್ಕಂಥ ಉಪ ಕೃಷಿ ನಿರ್ದೇಶಕರ ಕಚೇರಿಯನ್ನ ಸಿನ್ನೂರಿಗೆ ಸ್ಥಳಾಂತರ ಮಾಡ್ತಕ್ಕಂಥದ್ದು ಯಾರೋ ನಮ್ಮ ಸಚಿವರಿಗೆ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಕೊಟ್ಟು ಸಚಿವರ ಹೆಸರು ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಲಿಂಗಸೂರು ಕಚೇ ಲಿಂಗಸೂರಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ಸಿನ್ನೂರಿಗೆ ಸ್ಥಳಾಂತರ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ? ಲಿಂಗಸೂರಿನಲ್ಲಿ ಇರ್ತಕ್ಕಂಥ ಎರಡು ಬೆಡ್ ಆಸ್ಪತ್ರೆ ಕಸ್ಕೊಂಡ್ರು, ಇವತ್ತು ಕೃಷಿ ನಿರ್ದೇಶಕರ ಕಚೇರಿ ಕೈ ಹಾಕಿದ್ದಾರೆ. ಮತ್ತೀಗ ಏನ್ ಈ ಸರ್ಕಾರಕ್ಕೆ ಬೇರೆ ಕಡೆ ಎಲ್ಲಿ ಯಾವ ತ- ಜಿಲ್ಲಾ ಯಾವ ತಾಲೂಕುಗಳು ಕಾಣದಲ್ಲವ, ಲಿಂಗಸೂರು ತಾಲೂಕಿನ ಈ ಸರ್ಕಾರಕ್ಕೆ ಟಾರ್ಗೆಟ್ ಆಗಿದೆಯಾ? ಯಾಕೆ ಇಂಥ ಒಂದು ನಿರ್ಧಾರ ತಗೊಂತಿದಾರ? ಒಳ್ಳೆ ಆಡಳಿತ ಮಾಡ್ತಕ್ಕಂಥ ಕಚೇರಿಗಳನ್ನ ಸ್ಥಳಾಂತರ ಮಾಡಿಸೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ? ನಾನು ಈ ಕೇಳೋದು ಮ- ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಆದೇಶವನ್ನ ಮಾಡಿದಾರ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಮಾಡಿದಾರ ಸನ್ಮಾನ್ಯ ಸಚಿವ ಅಧ್ಯಕ್ಷರೇ, ಸಚಿವರಿ ಆದೇಶವನ್ನ ರದ್ದು ಮಾಡ್ಬೇಕು ಮೊದಲು ಇದನ್ನ. ಇಲ್ಲಾಂದ್ರೆ ಅಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳ ಕಾಲದಿಂದ ಸಂಘದ ಅಲ್ಲೆಲ್ಲ ಸಂಘ ಸಂಸ್ಥೆಗಳು ಉ- ಉಪವಾಸ ಸತ್ಯಾಗ್ರಹ ಕುಂತಿದ್ದಾರೆ. ನಾವು ಕೂಡ ಅದರಲ್ಲಿ ಭಾಗವಹಿಸಬೇಕಾಗಿದೆ ಹೋಗಿ. ಮತ್ತೆ ಏನಾದ್ರೂ ಆದೇಶ ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಸರ್ಕಾರದಲ್ಲಿ ಏನು ಗ- ತಲಾ.
ಲಿಂಗಸುಗೂರು ತಾಲೂಕಿನ ಅಭಿವೃದ್ಧಿಗೆ ನೇರವಾಗಿ ಸಂಬಂಧಿಸಿದ ಕೃಷಿ ಉಪ ನಿರ್ದೇಶಕರ ಕಚೇರಿಯನ್ನು ಸಿಂಧನೂರಿಗೆ ಸ್ಥಳಾಂತರಿಸುವ ಸರ್ಕಾರದ ಆದೇಶದ ವಿರುದ್ಧ ಲಿಂಗಸುಗೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಮಾನಪ್ಪ ವಜ್ಜಲ್ ಅವರು ಬೆಳಗಾವಿ ಶಾಸಕಾಂಗ ಅಧಿವೇಶನದಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವಿಷಯವನ್ನು ಶೂನ್ಯಾವಧಿ ಪ್ರಶ್ನೆ ಅವಧಿಯಲ್ಲಿ ಉಗ್ರವಾಗಿ ಪ್ರಸ್ತಾಪಿಸಿದ ಶಾಸಕ ವಜ್ಜಲ್ ಅವರು, ಲಿಂಗಸುಗೂರು ತಾಲೂಕು ವ್ಯಾಪಕ ಕೃಷಿ ಆಧಾರಿತ ಪ್ರದೇಶ. ಇಲ್ಲಿ ಬೆಳೆಗಾರರು, ರೈತ ಸಂಗ್ರಹ ಕೇಂದ್ರಗಳು ಮತ್ತು ಯೋಜನಾ ಕಚೇರಿಗಳು ಇರುವ ಸಂದರ್ಭದಲ್ಲಿ ಕೃಷಿ ಉಪನಿರ್ದೇಶಕರ ಕಚೇರಿಯನ್ನು ಸಿಂಧನೂರಿಗೆ ಸ್ಥಳಾಂತರಿಸುವುದು ಸಂಪೂರ್ಣ ಅಸಮಂಜಸ. ಇದು ರೈತರ ಹಿತಕ್ಕೆ ವಿರುದ್ಧ ಎಂದು ಸರ್ಕಾರದ ಕ್ರಮವನ್ನು ತೀವ್ರವಾಗಿ ಟೀಕಿಸಿದರು.